ನೋಡಿ ಸ್ನೇಹಿತರೆ, ಈಗ ಪತ್ರೊಡೆ ಬಿಸಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಫ್ರೈ ಮಾಡಿಕೊಂಡ್ರೆ ಆಯಿತು. ಇದು ಎಣ್ಣೆ ಪಾತ್ರೆ ಇತ್ತು ನನಗೆ ಸ್ವಲ್ಪ. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ, ನಮ್ಮ ಮನೆ ಇವತ್ತು ಯಾವ ಥರ ಆಗಿದೆ ನೋಡಿ. ಬೆಳಗ್ಗೆ ಬೆಳಗ್ಗೆನೆ ಫುಲ್ಲು ಅದೇನು ಟ್ರೆಜ್ರಿ ಕಾಣ್ತಾ ಉಂಟಲ್ಲ ಅಲ್ಲಿ, ಅದರೊಳಗಡೆ ಎಲ್ಲ ತೆಗೆದು ಬೆಳಗ್ಗೆ ಎದ್ದು ಕೂಡಲೇ ನಮ್ಮ ಮನೆಯವ್ರದ್ದೊಂದು ಶರ್ಟ್ ಸಿಗ್ತಾ ಇರಲಿಲ್ಲಂತೆ. ಶರ್ಟ್ ಯಾವುದಪ್ಪ ಅಂದರೆ ಇದು ನೋಡಿ, ಇಡೋದೇ ಎಲ್ಲೋ ಅಲ್ಲಿ ಇಸ್ತ್ರಿ ಮಾಡಿ ಇಸ್ತ್ರಿ ಮಾಡಿಟ್ಟಿವಿ, ಹುಡುಕೋದೊಂದು ಕಡೆ ಇಡೋದೊಂದು ಕಡೆಗೆ ಇತ್ತು ಸ್ನೇಹಿತರೆ. ಶ್ರೇಯಾನ್ ಡ್ರೆಸ್ ಒಟ್ಟಿಗೆ ಇತ್ತಂತೆ, ಹಾಗಾಗಿ ಈಗ ಗೋಡ್ರೇಜಲ್ಲಿದೆ ಅಂತ ಬೆಳಗ್ಗೆ ಎಲ್ಲ ಕಿತ್ತಾಕಿ ಒಗ್ದೀವಿ. ಏನೇನು ಒಂದಿಷ್ಟು ಬಟ್ಟೆಗಳನ್ನು ಕಿತ್ತು ಹಾಕಿ ಕಿತ್ತು ಹಾಕಿ ಎಲ್ಲ ಒಗೆದ್ಬಿಟ್ಟಿವಿ. ಇಲ್ಲೊಂದಿಷ್ಟು ಇದೆಲ್ಲ ನೋಡಿ, ಟ್ರೆಜರಾಗಿಂದೆಲ್ಲ ಕಿತ್ತಾಕಿ ಕಿತ್ತಾಕಿ ಒಗೆದು ನಮ್ಮ ಮೇಡಮ್ ಅವ್ರೀಗ ಕ್ಲೀನ್ ಮಾಡಿದ್ದಾರೆ. ಇನ್ನೂ ಒಂದು ಕಾಲಮ್ ಕ್ಲೀನ್ ಮಾಡಲಿಲ್ಲ, ಬಿಟ್ಲು ಶ್ರೇಯ. ನೋಡಿ, ನಾವು ಜಾಸ್ತಿ ಯೂಸ್ ಮಾಡಲ್ಲಂಥ ಬಟ್ಟೆಗಳನ್ನ ಕೆಳಗಿಟ್ಟಿದ್ದೇನೆ. ಹಾಗೆ ಇಲ್ಲಿ ಧನುಷ್ ಅಂದಿದೆಲ್ಲ ಈಗ ಲೈನು, ಇದು ಅವ್ರ ಪಪ್ಪಂದು, ಇದು ಅವ್ರ ಪಪ್ಪಂದು, ಇದೆರಡು ಅವ್ರದ್ದು ನೋಡಿ. ಇದು ಮಾತ್ರ ಶ್ರೇಯಾಂದು. ಇದು ನೋಡಿ ನಂದು ಸೀರೆದು ಯಾವ ಥರ ಆಗಿದೆ, ಎಲ್ಲ ಕಿತ್ತಾಕಿ ಕಿತ್ತಾಕಿ ಒಗೆದು. ಈಗೇನು ಗೊತ್ತಾ, ಇದರಲ್ಲಿ ಇದು ಫುಲ್ಲು ನಮ್ಮ ಯಜಮಾನ್ರದ್ದು ನೋಡಿ, ಇದೆಲ್ಲ ಫುಲ್ಲು ನಮ್ಮ ಯಜಮಾನ್ರು. ಮತ್ತು ನಂಗೆ ಬಟ್ಟೆ ಇಲ್ಲ ಅಂತ ಹೇಳ್ತಾರೆ. ಎಲ್ರಿಗಿಂತ ಜಾಸ್ತಿ ನಮ್ಮ ಮನೇಲಿ ಅವ್ರದ್ದೇ ಇರೋದು. ಆದರೆ ಅವ್ರ ಬಟ್ಟೆ ಯಾವತ್ತೂ ಅವ್ರು ಕೊಂಡು ತೊಗೊಂಡಿಲ್ಲ, ಯಾಕಂದರೆ ನಮ್ಮ ಅಮ್ಮಾರು ಕೊಟ್ಟಿರೋಂಥ ಬಟ್ಟೆಗಳನ್ನೇ ಇದೆಲ್ಲ. ಈಗ ಇಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಹೋಗಿದ್ದಾಳೆ ಅಲ್ಲ ಶ್ರೇಯ? ಹಾಂ, ಈಗ ಗೋಡ್ರೇಜಿಗೆ ಬಂದಿದ್ದಾಳೆ ನೋಡಿ, ಕಿಲ್ಲಿಗೆ ಬಂದಿದ್ದಾಳೆ. ಇದನ್ನು ಕ್ಲೀನ್ ಮಾಡತ್ತಾಳ. ಲೈಟ್ ಹೋಗ್ಯಾವ ಸ್ನೇಹಿತರೆ, ಲೈಟ್ ಇಲ್ಲ. ಏನು ಮಾಡತ್ತೀರಿ? ಕ್ಲೀನಿಂಗ್ ಮಾಡತ್ತಾರ ನೋಡಿ ಯಾರು. ಮತ್ತು ನಮ್ಮ ಯಜಮಾನ್ರದ್ದು ಇಲ್ಲಿದೆ ನೋಡಿ ಬಟ್ಟೆ. ಇವು ಮೂರು ಕ್ಯಾರಿ ಬ್ಯಾಗ್ ಫುಲ್ ಅವ ಇಲ್ಲಿ ಬಟ್ಟೆಗಳು. ಇದೆಲ್ಲ ಈಗ ಕ್ಲೀನ್ ಮಾಡಬೇಕು. ಎಲ್ಲ ಬಟ್ಟೆ ಯೂಸ್ ಮಾಡಿ ಮಾಡಿ ಹಾಗೆ ತುರುಕಿದ್ದೇವೆ. ಕ್ಲೀನ್ ಮಾಡ್ತಾಯಿದ್ದಾರೆ ನಮ್ಮ ಮೇಡಮ್ ಅವ್ರು. ಎಲ್ಲ ತೆಗೆದು ಈಗ ಸ್ನೇಹಿತರೆ ಇವರು ಮಾಡಲಿ, ನಾವು ಕೆಲಸವನ್ನು ಮಾಡ್ತೇವೆ. ಬೇರೆ ಕೆಲಸ ಇದೆ, ತುಂಬಾ ಕೆಲಸ ಇದೆ. ಏನಿದೆ ಅಂಥೇಳಿ ಬನ್ನಿ ಹೇಳ್ತೇನೆ. ಇಲ್ಲಿ ಈ ಕವರಲ್ಲಿ ಕೆಶುವಿನ ಎಲೆ ಉಂಟು. ಇದು ಚಿಕ್ಕದಿದೆ ಈ ಸತಿ, ದೊಡ್ಡದಲ್ಲ, ಚಿಕ್ಕದಿದೆ. ನಮ್ಮ ಮನೆಯದೆಲ್ಲ ಹೋಗಿದೆ. ಈಗ ಇದನ್ನು ಪತ್ರೊಡೆ ಮಾಡಬೇಕು. ಇಲ್ಲಿ ಬಂದು ನೋಡಿ ಎಲ್ಲ ರೆಡಿ ಮಾಡಿ ಮಸಾಲೆ ಹುರಿದಿಟ್ಕೊಂಡಿನಿ. ಬೆಳಗ್ಗೆ ಮಿಕ್ಸಿ ಮಾಡಬೇಕನ್ನೋ ಅಷ್ಟರಲ್ಲಿ ಕರೆಂಟ್ ಹೋಯಿತು. ಅದಕ್ಕಾಗಿ ಈಗ ಇಲ್ಲಿ ಅಕ್ಕಿ ಕೂಡ ನೆನೆ ಇಟ್ಟಿದ್ದೀನಿ. ಬೆಳಗ್ಗೆ ತೊಳೆದು ಒಂದು ಅರ್ಧ ಗಂಟೆ ನೆನೆದ್ರೆ ಸಾಕಿದು ಅಕ್ಕಿ ಕೂಡ. ತಿಂಡಿ ಏನೂ ಮಾಡಿಲ್ಲ. ರಾತ್ರಿದು ಸ್ವಲ್ಪ ಪುಲಾವ್ ಇತ್ತು. ಯಜಮಾನ್ರಿಗೆ ಸಿಕ್ಕಾಪಟ್ಟೆ ಸುಸ್ತಾಗಿದೆ ಅಂತೆ, ಮಲಗಿದ್ದಾರೆ ಯಜಮಾನ್ರು.
ನೋಡಿ ಮಲಗಿದ್ದಾರೆ ಅವರು. ಅದಕ್ಕಾಗಿ ನಾನು ಇದಿಷ್ಟು ಈಗ ಶ್ರೇಯ ಮಾಡ್ತಾಯಿದ್ದಾಳೆ ಕ್ಲೀನಿಂಗ್ ಎಲ್ಲ. ನಂದು ಅಡುಗೆ ಕೆಲಸ ಇವತ್ತು ತುಂಬಾ ಇದೆ ಅಡುಗೆ ಕೆಲಸ, ಅದಕ್ಕಾಗಿ ಅಡುಗೆ ಕೆಲಸದ ಕಡೆ ಗಮನ ಕೊಡ್ತೇನೆ. ಬನ್ನಿ, ನಮ್ಮ ವಿಡಿಯೋ ಇವತ್ತಿಂದ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ್ನೂ ಬಟ್ಟೆನೂ ತೊಳೆದಿಲ್ಲ, ಪಾತ್ರೆನೂ ತೊಳೆದಿಲ್ಲ. ಬೆಳಗ್ಗೆ ಹಿಡ್ಕೊಂಡು ಕೂತೀವಿ ಬಟ್ಟೆ ಇಬ್ಬರು. ನಾನು ಬೇರೆ ಕಡೆ ಸ್ವಲ್ಪ ಕಿಚನ್ ರೂಮ್ ಕಡೆ ಕೆಲಸಕ್ಕೆ ಹೋದೆ. ಬನ್ನಿ, ಯಾರಿಗೆಲ್ಲ ಬೇ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ಈಗ ಸ್ವಲ್ಪ ಬೆಲ್ಲ ಮತ್ತು ಇಂಗು ಸಹ ಹಾಕಿದ್ದೇನೆ. ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ಕೊತೇನೆ. ಇದಕ್ಕೆ ಉಪ್ಪು ಹಾಕಿ ಈಗ ಇದನ್ನು ಪೇಸ್ಟ್ ಮಾಡ್ಕೊತೇನೆ ನಾನೀಗ. ಪೇಸ್ಟ್ ಮಾಡ್ಕೊಂಡ್ಮೇಲೆ ಅಕ್ಕಿ ಹಾಕಿ ರುಬ್ಕೊಂಡ್ಬಿಡ್ತೇನೆ ನಿಮಗೆ. ತೋ ನೋಡಿ, ಈ ಸತ್ಯದು ಪತ್ರೊಡೆಯಲ್ಲಿ ಸ್ವಲ್ಪ ಸಣ್ಣ ಸಣ್ಣದು ಇದೆ, ತುಂಬ ಹುಷಾರಿಂದ ಮಾಡಬೇಕು ಸ್ನೇಹಿತರೆ. ಎಲ್ಲ ನಾನು ಈಗ ಇದನ್ನು ಮಾಡಿ ಇಟ್ಕೊಂಡಿದ್ದೇನೆ. ಇದು ಹಿಟ್ಟು ಕೂಡ ರೆಡಿ ಇದೆ. ಈಗೇನಿಲ್ಲ, ನಾನು ಇದನ್ನು ಮಾಡಿ ತೋರಿಸ್ತೀನಿ ನಿಮಗೆ. ಹಿಟ್ಟು ಕರೆಕ್ಟಾಗಿದೆ ಹದವಾಗಿ ಮಾಡಿ ಬೇಯಲಿಕ್ಕೆ ಇಡ್ತೇನೆ ಬೇಗ ಬೇಗ. ನೋಡಿ, ಇಲ್ಲಿ ರೆಡಿ ಮಾಡಿ ಇದರೊಳಗಡೆ ಹಾಕಿದ್ದೇನೆ ಸ್ನೇಹಿತರೆ. ಈಗ ಗ್ಯಾಸ್ ಕೂಡ ಆನ್ ಮಾಡಿದ್ದೇನೆ. ಒಂದು ಸ್ವಲ್ಪ ಉಳಿತಿದ್ದು ಇದ್ರದ್ದು ಏನಾದರೂ ಮಾಡಿದ್ರೆ ಐತೆ, ತಿಟ್ಟಿದ್ದೇನೆ ನೋಡಿ. ಈಗ ಮುಚ್ಚಳ ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯೋದಕ್ಕೆ ಬಿಡ್ತೇನೆ ಸ್ನೇಹಿತರೆ. ಈಗ ಬೇಯಲಿ ಇದು, ಇದು ಈಗ ಚೆನ್ನಾಗಿ ಬೇಯಲಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಏನಾದರೂ ಮಾಡಬೇಕು ನೋಡ್ತೇನೆ. ಇದ್ರ ಹಿಟ್ಟಿಂದ ಯಾವತ್ತೂ ಏನೂ ಮಾಡಿಲ್ಲ, ಏನಾದರೂ ಮಾಡ್ಬೇಕಂತ ಅಂದ್ಕೊಂಡಿದ್ದೇನೆ. ನೋಡೋಣ ಬನ್ನಿ ಹೇಗೆ ಆಗುತ್ತೆ ಅಂಥೇಳಿ ಸ್ವಲ್ಪ ಅಲ್ವಾ ಸ್ನೇಹಿತರೆ. ನೋಡಿ, ಆವಾಗಲೇ ನಾನು ಇದನ್ನೆಲ್ಲ ಮಾಡಿದೆ ಸ್ನೇಹಿತರೆ. ಈಗ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಸ್ವಲ್ಪ ಆಯಿತು, ಚಪಾತಿ ಲಾಸ್ಟ್ ನೋಡಿ ತಿಳೋದು. ಎಷ್ಟು ಕೆಲಸ ಮಾಡಿದ್ರು ಮನೆಯಲ್ಲಿ ಕೆಲಸನೇ ಆಗಲ್ಲ. ನಮ್ಮ ಹಿಂದ್ಗಡೆ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ ಕಾಣಿಸುತ್ತೆ, ತುಂಬಾ ಸೌಂಡ್ ಬರ್ತಾ ಇದೆ. ಎಷ್ಟು ಕೆಲಸ ಅಂದರೆ ಒಂದು ವಾರದಿಂದ ಫುಲ್ಲು ಕೆಲಸ ಇದೆ ಸ್ನೇಹಿತರೆ. ನಿಮಗೆ ಇನ್ನೊಂದು ನಾನು ಮೆಸೇಜ್ ಕೊಡಬೇಕಾಗಿತ್ತು. ಯಾವ ಬೇಕಾದರೂ ಕೇಳಿದ್ರೆ ಇಳಕಲ್ ಸೀರೆ ನಮ್ಮ ಹತ್ರ ಸ್ಟಾಕ್ ಇರುತ್ತೆ ಸ್ನೇಹಿತರೆ. ನಿಮ್ಗೆ ಯಾವುದಾದ್ರೂ ಬೇಕಂದರೆ ಕಮೆಂಟ್ ಮಾಡಿ. ಇನ್ಸ್ಟಾದಲ್ಲಿ ಹಾಕಿರ್ತೇನೆ, ಫೇಸ್ಬುಕ್ಕಲ್ಲಿ ಇರುತ್ತೆ. ಯಾವಾಗ ಬೇಕಂದ್ರೂ ಸ್ಟಾಕ್ ಇದ್ದೇ ಇರುತ್ತೆ ನಮಗೆ. ಅದೊಂದು ನಿಮಗೆ ಮೆಸೇಜ್ ಕೊಡಲಿಕ್ಕೆ. ಯಾವ ಕಲರ್ ಯಾವ ಇದು ಬಾರ್ಡ್ರ್ ಇದ್ದದ್ದು, ಟೆಂಪಲ್ ಬಾರ್ಡ್ರ್ ಬೇಕಾ ಟೆಂಪಲ್ ಬಾರ್ಡ್ರ್ ಇದೆ. ಮತ್ತು ಇದು ಇದೆ ನೋಡಿ, ಈಗೆಲ್ಲ ಇಳಕಲ್ ಹೊಸ ನಮ್ನಿ ಡಿಸೈನ್ಸ್ ಎಲ್ಲ ಬಂದಿದೆ. ಇಳಕಲ್ ಇಳಕಲ್ ಸೀರೆಯಲ್ಲೇ ಕಮ್ಮಿ ರೇಟಿಂದನೂ ಸಿಗುತ್ತೆ ಸ್ನೇಹಿತರೆ. ನಿಮಗೆ ಯಾವ್ದು ಬೇಕಂತೀರಿ ಅದನ್ನು ಆರ್ಡರ್ ಕೊಡ್ಬೋದು. ಕಲರ್ಸ್ ಅಂತೂ ಸಖತ್ತಾಗಿರುತ್ತೆ. ಹಾಗೆ ಯಾರಿಗೆಲ್ಲ ನನ್ನ ನಂಬರ್ ಇದೆ, ಸ್ಟೇಟಸ್ ಕೂಡ ಹೋಗುತ್ತೆ ನಿಮಗೆ. ಮತ್ತು ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕಿನಿ, ಅಲ್ಲಿ ಫಾಲೋ ಮಾಡ್ಕೊಳ್ಳಿ.
ಈ ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತೀನಿ ಸ್ನೇಹಿತರೆ. ಈಗ ಇಲ್ಲಿ ನೋಡಿ ಚಪಾತಿ ಅಂತೂ ರೆಡಿ ಅದು ಮಧ್ಯಾಹ್ನ ಊಟಕ್ಕೆ. ಯಜಮಾನ್ರು ಇಲ್ಲ, ಹೊರಗಡೆ ಹೋಗಿದ್ದಾರೆ ಡ್ರೈವಿಂಗು, ಅವರು ಬರ್ತಾರೆ ಈಗ. ನಾನು ಇನ್ನು ಸ್ವಲ್ಪ ಕೆಲಸ ಕೆಲಸ ಅಂತೂ ಮನೆ ಕೆಲಸ ಇದ್ದಿದೆ, ಇಲ್ಲ ಅಂತಲ್ಲ, ಅದು ಕಂಟಿನ್ಯೂ ಇರುತ್ತೆ ನಂದು. ಕ ಯಾವಾಗಲಾದ್ರೂ ಅಪರೂಪ ನಾನು ಮಧ್ಯಾಹ್ನ ಮಲಗೋದು, ಸಿಕ್ಕಾಪಟ್ಟೆ ಹುಷಾರಿಲ್ಲ ಅಂದರೆ ಅದು ಮಲಗ್ತೇನೆ. ಇವತ್ತು ಆಗಲ್ಲ, ಇನ್ನೂ ಕೆಲಸ ತುಂಬಾ ಇದೆ ಸ್ನೇಹಿತರೆ. ಚಪಾತಿ ಮಾಡಿದೆ, ಚಪಾತಿ ಮಾಡಿರಲಿಲ್ಲ, ಹಾಗಾಗಿ ಚಪಾತಿ ಸ್ವಲ್ಪ ಮಾಡಿದ್ನೀಗ. ಮತ್ತು ಹಾಗೆ ಇದಕ್ಕೆ ಪದಾರ್ಥ ಮಾಡ್ಬೇಕನ್ನಿ, ಶ್ರೇಯನಿಗೆ ಪದಾರ್ಥ ಬೇಡಂತೆ, ಅವಳಿಗೆ ಪದಾರ್ಥ ಬೇಡ. ಅವಳಿಗೆ ಏನು ಗೊತ್ತಾ ಸ್ನೇಹಿತರೆ, ಇದರಲ್ಲಿ ಖಾರ ಹಾಕಿ ಮಾಡಿಸ್ಕೊಂಡಿದ್ದಾಳೆ ಆಲ್ರೆಡಿ ಚಪಾತಿ ಒಳಗಡೆ ತಿನ್ನಲಿಕ್ಕೆ. ಹಾಗಾಗಿ ಚಪಾತಿ ಖಾರ ಮೊಸರು ಹಾಕೊಂಡು ತಿಂತಾರೆ. ಅದಕ್ಕಾಗಿ ಯಜಮಾನ್ರು ಬಂದ ಮೇಲೆ ಅವರು ಹಾಗೆ ಜಾಸ್ತಿ ಮೊಸರು ಹಚ್ಕೊಂಡು ತಿಂತಾರಲ್ಲ, ಅದಕ್ಕಾಗಿ ಅವ್ರು ಹೇಳಿದರೆ ಪದಾರ್ಥ ಮಾಡ್ತೇನೆ, ಇಲ್ಲ ಅಂದರೆ ಇಲ್ಲ. ಇದೇ ನಿನ್ನಿದೊಂದು ಸ್ವಲ್ಪ ಹೀರೆಕಾಯಿ ಪದಾರ್ಥ ಕೂಡ ಇದೆ, ಇಲ್ಲಾಂದರೆ ಸ್ವಲ್ಪ ಗುಳ್ಳ ಪದಾರ್ಥ ಮಾಡಿದರೆ ಆಯಿತು ಸ್ನೇಹಿತರೆ. ನಾನು ಲಾಸ್ಟಲ್ಲಿ ಒಂದು ಗಟ್ಟಿ ಚಪಾತಿ ಮಾಡ್ಕೋಬೇಕು, ತಿನ್ನಲಿಕ್ಕೆ ಇಷ್ಟ ಆಗುತ್ತೆ ಅದು. ಇದ್ರ ಮೇಲೆ ಬೇಯಿಸ್ಕೊಂಡ್ರೆ ಸ್ಲೋ ಉರಿಯಲ್ಲಿ ಕರಮ್ ಕುರುಮ್ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಬನ್ನಿ ಈಗ ಏನೇನಾಗುತ್ತೆ ಅಂತ ನೋಡೋಣ, ಇವತ್ತಿನ ಯಾವ ಥರ ಹೋಗುತ್ತಿಲ್ಲ ಅಂಥೇಳಿ. ಆದರೆ ತುಂಬಾ ಕಷ್ಟ ಸ್ನೇಹಿತರೆ, ಯಾವುದೇ ಮಾಡೋದಿದ್ರು ಸೀರೆ ಬಿಸ್ನೆಸ್ ಆಗಲಿ, ಯೂಟ್ಯೂಬ್ ಚಾನಲ್ ಆಗಲಿ, ಏನು ಮಾಡ್ಬೇಕಂದ್ರೂ ಕಷ್ಟನೇ. ಆದರೆ ಎಲ್ಲವನ್ನು ನಾವು ಎದುರಿಸ್ಕೊಂಡು ಹೋಗ್ಬೇಕಾಗುತ್ತೆ ಅಷ್ಟೇ. ಆಲ್ಮೋಸ್ಟ್ ನನ್ನನ್ನು ಎಲ್ಲರೂ ಕೇಳ್ತಾ ಇದ್ದಾರೆ, ಹೌದು ಪೇಮೆಂಟ್ ಎಷ್ಟು ಬಂತು ಎಷ್ಟು ಬಂತು ಅಂಥೇಳಿ. ಏನು ಹೇಳೋದು, ಬರುತ್ತೆ ಬರುತ್ತೆ ಅಂತಲೇ ಹೇಳ್ತೇನೆ ಸ್ನೇಹಿತರೆ. ಯಾರಿಗೂ ನಾನು ಇದನ್ನು ಮಾಡೋದಕ್ಕೆ ಹೋಗಲ್ಲ, ಆದರೆ ನನಗೆ ಏನು ಅನಿಸುತ್ತೋ ಅದನ್ನು ನಾನು ಮಾಡ್ತೇನೆ. ಸಪೋರ್ಟ್ ಬೇಕು ನೋಡಿ. ಅದರಲ್ಲೂ ಸಂಬಂಧಿಕರು ನೂರೆಂಟು ಮಾತಾಡ್ತಾರೆ, ಪರವಾಗಿಲ್ಲ ಮಾತಾಡಲಿ ಅಲ್ವಾ ಸ್ನೇಹಿತರೆ. ಅವ್ರು ಮಾತಾಡ್ತಾರೆ ಅಂಥೇಳಿ ನಾವು ಬಿಡೋದಿಕ್ಕೂ ಆಗಲ್ಲ, ಮಾತಾಡಲಿ. ಅವ್ರು ಮಾತಾಡೋ ಟೈಮ್ ಬಂದಿದೆ ಈಗ, ಮಾತಾಡ್ತಾರೆ, ಮಾತಾಡಲಿ ಸ್ನೇಹಿತರೆ. ಯಾಕೆ ಬೇಕಿತ್ತು ಇವಳಿಗೆ ಸೋಷಿಯಲ್ ಮೀಡಿಯಾ ಆ ಥರ ಎಲ್ಲ ಮಾತಾಡ್ತಾರೆ, ಮಾತಾಡಲಿ ಪರವಾಗಿಲ್ಲ, ಎಲ್ಲವನ್ನು ಎದುರಿಸಲೇಬೇಕಾಗತ್ತೆ, ಧೈರ್ಯ ಮಾಡಬೇಕು ಅಲ್ವಾ ಅಷ್ಟೇ. ಈಗ ನೋಡಿ ಇಲ್ಲಿ ಚಪಾತಿ ರೆಡಿ ಆಗಿದೆ. ನಮ್ಮ ಯಜಮಾನ್ರು ಅದನ್ನೇ ಹೇಳಿದ್ದಾರೆ, ಯಾವುದು ನಾವು ಧೈರ್ಯ ಮಾಡದೆ ಮುಂದೆ ಹೋಗದೆ ಏನನ್ನೂ ಆಗಲ್ಲ ಅಂತೇಳಿ. ನಾನು ಇಷ್ಟು ದಿನ ಹೆದರಿ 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 ಕೂತಿದ್ದೆ, ಇನ್ನು ಸ್ವಲ್ಪ ಧೈರ್ಯದಿಂದ ಮುಂದೆ ಹೋಗ್ಬೇಕಷ್ಟೆ. ಈಗ ಚಪಾತಿ ರೆಡಿ ಆಗಿದೆ ಸ್ನೇಹಿತರೆ, ಬನ್ನಿ. ಚಪಾತಿ ಅಂತೂ ರೆಡಿ ಆಗ್ಯಾವ ಸ್ನೇಹಿತರೆ. ಒಂದು ಗಟ್ಟಿ ಚಪಾತಿನ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಗಟ್ಟಿ ಚಪಾತಿ ಬೇಕು, ತುಂಬ ಇಷ್ಟ ಆಗುತ್ತೆ. ಗಟ್ಟಿ ಚಪಾತಿನ ಈಗ ಮಾಡ್ಕೋತೇನೆ ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲಿ ಪತ್ರೊಡೆ ರೆಡಿ ಟು ರೆಡಿಯಾಗಿದ್ದಾವೆ ಪತ್ರೊಡೆಗಳು. ಈಗ ಏನೋ ಒಂದೊಂದೇಗಳ ಪೀಸ್ಗಳನ್ನು ತೆಗೆದು ಎತ್ತಿ ಒಂದಕ್ಕೆ ಹಾಕೋತೀನಿ.
ನೋಡಿ, ಇದಕ್ಕೆ ಇಡ್ತೀನಿ ಒಂದೊಂದು ಕರೆ ಸುಡ್ತಾವೆ ಇನ್ನೂ ಸ್ವಲ್ಪ. ತುಂಬ ಎಳಿ ಸೊಪ್ಪಿಂದ ಮಾಡಿರೋದ್ರಿಂದ ನೋಡಿದ್ರಲ್ಲ, ತುಂಬ ಚಿಕ್ಕ ಚಿಕ್ಕದು ಇದು ಎಳೆಯು. ಹಾಗಾಗಿ ಯಜಮಾನ್ರು ತಂದಿದ್ದರು. ನಮ್ಮ ಮನೆ ಮುಂದೆ ತುಂಬ ಹಾಕಿದ್ದು, ಆದರೆ ಏನಾಗಿದೆ ಅಂದರೆ ಇದು ಆಗಿದೆ, ಹೆಗ್ಗಣೆಲ್ಲ ಹಾಳು ಮಾಡಿಬಿಟ್ಟಿದ್ದಾವೆ. ಎಂತ ಮಾಡೋದು ನೋಡಿ, ಒಳ್ಳೆಯ ಸೊಪ್ಪು ಹೋಗಿ ಇದು ಆಗಿಬಿಟ್ಟಿದೆ. ಕಪ್ಪಂದು ಒಳ್ಳೆಯದು. ಕಪ್ ಕೇಶಿನ ಎಲೆದಿದು. ಈಗ ಇದನ್ನು ನಿಮಗೆ ಕಟ್ ಮಾಡಿ ನಾನು ಆಮೇಲೆ ತೋರಿಸ್ತೀನಿ. ಸ್ವಲ್ಪ ಆರಬೇಕು, ಆರಿದ ನಂತರ ಇನ್ನೂ ಗಟ್ಟಿಯಾಗಿ ಬರ್ತವೆ, ಆವಾಗ ಕಟ್ ಮಾಡಿ ತೋರಿಸ್ತೆ. ನೋಡಿದ್ದೀರಿ ಅಂತ ಅನ್ಕೋತೇನೆ ತುಂಬ ಸತೆ, ನಿಮಗೂ ಕೂಡ ತೋರಿಸ್ತೇನೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ ಇದರದ್ದು. ನೋಡಿ ಸ್ನೇಹಿತರೆ, ಈಗ ಪತ್ರೊಡೆ ಬಿಸಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಫ್ರೈ ಮಾಡ್ಕೊಂಡ್ರೆ ಆಯಿತು. ಇದು ಎಣ್ಣೆ ಪಾತ್ರೆ ಇತ್ತು ನನಗೆ ಸ್ವಲ್ಪ, ಅದಕ್ಕಾಗಿ ಇದರಲ್ಲೇ ನಾನು ಫ್ರೈ ಮಾಡಿದ್ದೇನೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ನೋಡಿ ಅಲ್ವಾ. ಬನ್ನಿ ಈಗ ಎತ್ತಿಡ್ತೇನೆ. ಒಂದೇ ಬಿಸಿ ಮಾಡಿದ್ದು ನಾಲ್ಕಾಗಿತ್ತು, ಮೂರು ಹಾಗೆ ಇಟ್ಟಿದ್ದೀನಿ, ಮತ್ತೆ ಬರುತ್ತೆ ರಾತ್ರಿಗೆ ಅನ್ನದೊಟ್ಟಿಗೆ. ತುಂಬ ಚೆನ್ನಾಗಿ ಎಲ್ಲಾದರೂ ನೀವು ಕೇಶುವಿನ ಎಲೆ ಸಿಕ್ಕರೆ ಅಂತೂ ಬಿಡಲಿಕ್ಕೆ ಹೋಗಬೇಡಿ. ಕೇಶುವಿನ ಎಲೆನೂ ಅಂತಾರೆ, ಪತ್ರೊಡೆ ಎಲೆನೂ ಅಂತಾರೆ ಸ್ನೇಹಿತರೆ. ಯಾವುದಾಗುತ್ತೋ ಅದು ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಈಗ ಸಾಯಂಕಾಲ ಆರು ಹತ್ತಾಗಿದೆ. ಶ್ರೇ ಬಟ್ಟೆ ನೀನು ಏ ಗಪ್ ಬೇಡ ಬೇಡ, ಇದಕ್ಕೆ ಕೊಡ್ತೀನಿ ಇಲ್ಲ ನಾ ಅಲ್ಲಿ. ನೋಡಿ ಸ್ನೇಹಿತರೆ, ಈಗ ಇದಕ್ಕೆ ಹೊಂಟಿ ಧನುಷನ್ ಶಾಲೆಗೆ. ಸಾಯಂಕಾಲ ಆರು ಹತ್ತಾಗಿದೆ. ಇಷ್ಟೊತ್ತನ ಎಲ್ಲ ಕೆಲಸ ಮಾಡಿಕೊಂಡು ಹೊಂಟೀವಿ. ಯಾಕೆ ಅಂದರೆ ಸ್ಕೂಲ್ ಡೇ ಒಂದು ಫಂಕ್ಷನ್ ಇದೆ. ಹಿಡಿಯಮ್ಮ, ಅಲ್ಲಿ ಹಾಕಿಬಿಡು ಒಳಗೆ. ಇವೊಂದು ಸ್ವಲ್ಪ ಸಾಯಂಕಾಲ ಒಗ್ದಿದ್ಲು ಶ್ರೇಯಾ, ಲೇಟ್ ಮಾಡಿ ತೊಳೆದಿದ್ಲು ಬಟ್ಟೆ, ಲೇಟ್ ಆಯಿತು ಒಣಗಲಿಕ್ಕೆ. ಈಗ ಹೋಗಬೇಕೋ ಬೇಡೋ ಅನ್ಕೊತ ಬಿಟ್ಟಿದ್ದೀವಿ ಸ್ನೇಹಿತರೆ. ಅಂದರೆ ರಾತ್ರಿ ಬರಲಿಕ್ಕೆ ತುಂಬ ಲೇಟಾಗುತ್ತೆ, ಹಾಗಾಗಿ ಮತ್ತೆಂತ ಮಾಡೋದು ಅಂಥೇಳಿ ಅವ್ನು ಫೋನ್ ಹಚ್ಲಿಕ್ಕೆ ಎತ್ತಿದ, ಬನ್ನಿ ಅಮ್ಮ ಅಂತ. ಯಾಕಂದರೆ ಟೆಂತು ಈ ಸರಿ ಒಂದು ಫಂಕ್ಷನ್ ಗ್ರ್ಯಾಂಡಾಗಿರುತ್ತೆ, ಅವೇನು ಅದರಲ್ಲಿ ಕೂಡಿಲ್ಲ. ಹಾಗಾಗಿ ಈಗ ಯಜಮಾನ್ರು ನಮ್ಮ ಅಮ್ಮರ ಕಾರ್ ತೊಗೊಂಬಂದಿದ್ದಾರೆ, ಕಾರಲ್ಲಿ ಹೋಗ್ತಾಯಿದ್ವಿ. ಅವ್ರನ್ನ ಏರ್ಪೋರ್ಟಿಗೆ ಬಿಟ್ಟು ನಮ್ಮದು ಕಾರ್ ತೊಗೊಂಬಂದಿದ್ದಾರೆ, ಅವ್ರದ್ದು, ಸಾರಿ ನಮ್ಮದಲ್ಲ ಅವ್ರದ್ದು. ಅದಕ್ಕಾಗಿ ಈಗ ಶ್ರೇಯಾ ಬೈಕ್ ಮೇಲೆ ಹೋಗೋದಾದ್ರೆ ನಾನು ಶ್ ಇವರು ಅಷ್ಟೇ ಹೋಗ್ಬೇಕಂತ ಅಂದ್ಕೊಂಡಿವಿ. ಆದರೆ ಬೈಕ್ ಮೇಲೆ ಹೋಗಿ ಬಂದರೆ ಬರುವಾಗ ಅಲ್ಲಿ ಕೆಟ್ಟತನ ಗಾಳಿ ಇರುತ್ತೆ, ಈಗ ಹುಷಾರು ತಪ್ಪಿಬಿಡುತ್ತೆ. ಅದಕ್ಕಾಗಿ ಬೇಡ ಅಂಥೇಳಿ ಫೋನ್ ತೊಗೊಂಡಿನಮ್ಮ, ಬೇಡ ಅಂಥೇಳಿ ಕಾರ್ ತೊಗೊಂಡಿದ್ದಾರೆ. ಬನ್ನಿ ಹೋಗುವ. ಶ್ರೇಯಾ ಬ್ಲ್ಯಾಕ್ ಆ್ಯಂಡ್ ವೈಟ್, ನಂದು ಯೆಲ್ಲೋ ಆ್ಯಂಡ್ ಬ್ಲೂ ಆಯ್ತಲ್ಲ. ಸರಿ ನೋಡಿ, ಧನುಷನಿಗೆ ಒಂದು ಸ್ವಲ್ಪ ಅದು ಇದು ನೀರಿನ ಬಾಟಲ್, ನಮಗೊಂದು ಸ್ವಲ್ಪ ನೀರಿನ ಬಾಟಲ್ಲು ಅದು ಇದು ತೊಗೊಂಡಿವಿ. ಇಲ್ಲಿ ಕಾರ್ ತೊಗೊಂಡಿದ್ದಾರೆ ನೋಡಿ, ಮಹಾರಾಷ್ಟ್ರ ಗಾಡಿ. ಶ್ರೇಯನಿಗೆ ಕೋಪ ಬಂದಿದೆ, ಅವಳು ಬರೋದಿಲ್ಲ ಅಂತ ಇದ್ಲು. ನಾವು ಇದನ್ನು ಮಾಡಿದ್ವಿ. ನೀವು ಕಾರ್ ಈ ಕಡೆ ತೊಗೊಂಡಿದ್ರನ?
ಹಾಂ ರೀ, ಕಾರಿ ಈ ಕಡೆ ತೊಗೊಂಡಿದ್ರಿ, ಗಾಲಿ ಅಲ್ಲಿವರೆಗೆ ಬಂದವ. ಬನ್ನಿ ಸ್ನೇಹಿತರೆ, ಹೋಗಿ ಬರ್ತೇವೆ ಮಗನ ಹತ್ರ. ಯಜಮಾನ್ರು, ನಾನು, ಶ್ರೇಯ. ಹಾಯ್ ಹೇಳಿ ಶ್ರೇಯ. ಸರ ಈಗ ಬಂತು ನೋಡಿ, ಹಲೋ ಅಂತೇಳಿ. ಕಿ ಅಲ್ಲಿ ಇದ್ರ ಪರ್ಸಲ್ ಯಾಕಮ್ಮ? ನನ್ನ ಪರ್ಸ್ ಐತೆ ನೋಡಿದ್ರ ಹಾಕ್ಬಿಡು. ಸರಿ, ಓಕೆ ಸ್ನೇಹಿತರೆ, ಹೋಗಿ ಬರ್ತೇವೆ.
ಕರಾಟೆ ನಮ್ಮ ಶಾಲಾ.
Nine, ten, eleven, twelve, thirteen, fourteen.